ನಾವೇನಾದರೂ ಮಡಿಕೇರಿಗೆ ಏನಾದರೂ ಬಂದಿದ್ದೀವಾ ಅಂತ ಅನ್ನಿಸ್ತು ಒಂದು ಸೆಕೆಂಡ್ಸು. ಯಾಕೆ ಅಂದರೆ ಮಾರ್ನಿಂಗ್ 8:30 ಆಗಿದೆ, ಆದರೂ ಕೂಡ ವೆದರ್ ನೋಡಿ ಹೊರಗಡೆ ಕಾಣಿಸ್ತಾ ಇಲ್ಲ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಯಾವ ಥರ ಇದೆ ಅಂದರೆ ನಂಗೆ ನಿಜವಾಗ್ಲೂ ನಂಬೋಕೆ ಆಗಲ್ಲ, ಆ ಥರ ಇತ್ತು. ಸೊ ಮಾರ್ನಿಂಗ್ ಅದೆಲ್ಲ ಆಯಿತು. ಅದಾದಮೇಲೆ ಈ ಚಳಿಯಲ್ಲಿ ಮಟನ್ ತಿನ್ನಬೇಕು ಅನ್ನಿಸ್ತಾಯಿತ್ತು. ಸೊ ಮಟನ್ ತರಿಸ್ಬಿಟ್ಟು ನೀಟಾಗಿ ಎಲ್ಲ ವಾಶ್ ಮಾಡಿ ಸೊ ಕುಕ್ಕರ್ಗೆ ಹಾಕಿದ್ದೀನಿ ವಿಷಿಲ್ ಬರ್ಸೋಣ ಅಂತ ಹೇಳಿ. ಸೊ ಇದೆಲ್ಲ ಆಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮನೇಲೇ ಮಾಡ್ಕೊಂಡಿದ್ದೆ. ಸೊ ಅಂಗಡಿ ನಾನು ಯೂಸ್ ಮಾಡಲ್ಲ ಜಾಸ್ತಿ ರೆಗ್ಯುಲರಾಗಿ. ಮನೇಲೇ ಶುಂಠಿ ಮತ್ತು ಬೆಳ್ಳುಳ್ಳಿನ ಎರಡನ್ನೂ ಪೇಸ್ಟ್ ಮಾಡಿಕೊಂಡು ಒಂದು ಅಂದರೆ ಕುಕ್ಕರ್ ಇಟ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೊದಲೇ ಹಾಕಿ ಆಯಿಲ್ ಹಾಕ್ಬಿಟ್ಟು ಒಂದು 5-6 ವಿಷಿಲ್ ಬರ್ಸೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಇದೆಲ್ಲ ಆಯಿತು. ಇದಾದ ನಂತರ ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿಣನೂ ಹಾಕ್ಬಿಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ರುಬ್ಕೊಂಡಿದ್ದೆ ಅಲ್ವಾ, ಮನೇಲೇ ಪೇಸ್ಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಅರಿಶಿಣ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಹಸಿ ಸ್ಮೆಲ್ ಹೋಗಬೇಕಾಗತ್ತೆ. ಹಸಿ ಸ್ಮೆಲ್ ಇದ್ದರೆ ಚೆನ್ನಾಗಿರಲ್ಲ. ಹಸಿ ಸ್ಮೆಲ್ಗೆ ಹೋಗೋದಕ್ಕೆ ಅರಿಶಿಣನ ಬಳಸ್ತಾರೆ. ಮತ್ತು ಆರೋಗ್ಯ ಕೂಡ ಸ್ವಲ್ಪ ಅರಿಶಿಣ ಒಳ್ಳೆಯದೇ, ಓಕೆನಾ. ಇದಕ್ಕೆ ನಾನೇನು ಆಡಿಸ್ಕೊಂಡಿದ್ನಲ್ವ, ಸೊ ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ನೋಡಿಕೊಂಡು ಹಾಕು. ಫಸ್ಟ್ ಆಲ್ರೆಡಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೆ, ಈಗ ಒಂದು ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಆಗೋವರೆಗೂ, ಅದು ಹಿಡಿಯೋವರೆಗೂ. ಅದಾದ ನಂತರ ಅದನ್ನು ಜಾಸ್ತಿ ಸೌಟಲ್ಲಿ ಜಾಸ್ತಿ ಇದು ಮಾಡೋದಕ್ಕಾಗಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ನಮ್ಮ ಕಡೆ ಎಲ್ಲ ಇದನ್ನು ಇವಾಗ ಕಲಿಸ್ಬಿಟ್ಟು ನಾನು ಈ ಕುಕ್ಕರ್ನ ಒಂದು ಸ್ವಲ್ಪ ಎತ್ಕೊಂಡು ಮೇಲೆ ಒಂದು ಸ್ವಲ್ಪ ಹಾಗೆ ಇದು ಮಾಡ್ತೀನಿ, ಮಿಕ್ಸ್ ಮಾಡ್ತೀನಿ, ಓಕೆನಾ. ಈ ಥರ ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಆಗಿಬಿಡ್ಬೇಕು. ಆವಾಗೇನು ಸ್ವಲ್ಪ ಖಾರ ಮತ್ತು ಅದನ್ನು ನಾವೇನು ಹಾಕಿರ್ತೀವಲ್ವ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ, ಸೊ ಅದು ಚೆನ್ನಾಗಿ ನೀಟಾಗಿ ಮಟನ್ಗೆ ಹಿಡಿಯುತ್ತೆ. ಇದಾದ ನಂತರ ಇದನ್ನು ಒಂದು ಸ್ವಲ್ಪ ಕುಕ್ಕರ್ನ ಮುಚ್ಚಿಬಿಡೋಣ. ಒಂದು 5 ಮಟನ್ ನೋಡ್ಕೊಳ್ಳಿ, ಸ್ವಲ್ಪ ಎಳೆದಿದೆಯಾ ಇಲ್ವಾ ಅಂದರೆ ಬಲ್ತಿದೆಯಾ ಅಂತ ಗೊತ್ತಾಗುತ್ತೆ. ಸೊ ಇದು ನಾನು ಸ್ವಲ್ಪ ನಾರ್ಮಲಾಗಿ ಎಳೆದೇ ಇದೆ, ಮೀಡಿಯಮಾಗೆ. ಹಾಗಾಗಿ ನಾನು ಇದನ್ನು 5 ವಿಷಿಲ್ ಬರ್ಸ್ಕೊತಾ ಇದ್ದೀನಿ. ಸೊ mutton ಸಾಂಬಾರು ಒಂದೇ ಮಾಡಿದ್ರೆ ತಿನ್ನೋಕ್ಕೆ ಬೇಜಾರು, ಅದ್ರ ಜೊತೆಗೆ ಒಂದು ಸ್ವಲ್ಪ ಗ್ರೇವಿ ಕೂಡ ಇರಲಿ ಅಂತೇಳಿ ಗ್ರೇವಿನೂ ಮಾಡ್ಕೊತಾ ಇದ್ದೀನಿ. ಸೊ ಈಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ. ಸೊ ಇದಕ್ಕೆ ಚಕ್ಕೆ ಲವಂಗ ಏನಿದೆ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಜಾಸ್ತಿ. ಇದಕ್ಕೆ ಸ್ವಲ್ಪ ಗಸಗಸೆ, ಇದಾದ ನಂತರ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹಾಕ್ಕೊಂಡು ಈಗ ಇದಕ್ಕೆ ಒಂದು 3 ಟೊಮೆಟೊ ಮಿಕ್ಸ್ ಮಾಡಿಕೊಂಡು, 3 ಟೊಮೆಟೊಗೆ ಮಿಕ್ಸ್ ಆದ ನಂತರ ಒಂದು ಸ್ವಲ್ಪ ಫ್ರೈ ಆಗೋವರೆಗೂ ಒಂಚೂರು ಮೆತ್ತಗಾಗಬೇಕಲ್ವ, ಸ್ವಲ್ಪ ಕಡಲೆ, ತೆಂಗಿನ ತುರಿ, ಸ್ವಲ್ಪ ಗೋಡಂಬಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಬಿಟ್ಟೆ. ಸೊ ಇದಾದ ನಂತರ ಎಲ್ಲ ಫ್ರೈ ಆಗಿದೆ, ಒಂದು ಸ್ವಲ್ಪ ಹಾರಲಿಕ್ಕೆ ಬಿಟ್ಟೆ. ಈಗ ಇದಕ್ಕೆ ಒಂದು ಸ್ವಲ್ಪ ಸಾಂಬಾರು ಪುಡಿ ಅಂದರೆ ಧನಿಯಾ ಪೌಡರು, ಇದು ಒಂಚೂರು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಾದ ನಂತರ ಖಾರದ ಪುಡಿ ಮನೇಲಿ ಏನು ಮಾಡ್ಕೊಂಡಿರ್ತೀರಲ್ವ ಖಾರ ಸಾಂಬಾರು ಪುಡಿ, ಅದನ್ನು ಹಾಕ್ಕೊಂಡು ಇದಾಗಿ ಮಿಕ್ಸ್ ಆಯಿತು. ಇದನ್ನು ಹಾರ್ಲಿಕ್ಕೆ ಬಿಟ್ಟೆ. ಸೊ ಹಾಗೆ ಸೈಡಲ್ಲಿ ಅಕ್ಕಿ ಇಟ್ಕೊಂಡೆ. ಸೊ ಒಂದೇ ಕೆಲಸನ ನಾನು ಮಾಡೋದಕ್ಕೋಗಲ್ಲ, ಒಂದೇ ಸಲ ಸ್ಟವ್ ಹಚ್ಚಿದಾಗ ಎಲ್ಲ ಕೆಲಸನ ಮಾಡಿಬಿಡ್ತೀನಿ. ಇದಾದ ನಂತರ ಮಸಾಲೆ ಏನು ರುಬ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡೆ. ಸ್ವಲ್ಪ ಗ್ರೇವಿಗೆ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ ನೋಡಿ, ಒಂದೇ ಸಾಂಬಾರು ತಿನ್ನೋದಕ್ಕೆ ಬೇಜಾರಾಗುತ್ತೆ ಅಂತ ಹೇಳಿ. ಈಗ ನಾನು ಅಳತೆ ನೋಡ್ಕೊಳ್ಳಿ, ನೀರು ನಿಮಗೆ ಯಾವ ಥರ ಸ್ವಲ್ಪ ಅಂದರೆ ಲೈಟಾಗಿ ತೆಳು ಇರಬೇಕಾ ಇಲ್ಲ ಗಟ್ಟಿ ಇರಬೇಕಾ. ನನಗೆ ಸ್ವಲ್ಪ ಲೈಟಾಗಿ ತೆಳು ಇರೋದೇ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನೋಡ್ಕೊಂಡು ಹಾಕ್ಕೊತಿದ್ದೀನಿ. ಇದಕ್ಕೆ ಗರಂ ಮಸಾಲಾನ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಮಟನ್ ಮಸಾಲ ಏನಾದರೂ ತೊಗೊಂಡು ಬಂದಿದ್ದರೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಾನು ಆಲ್ರೆಡಿ ಸಾಂಬಾರು ಪುಡಿ ಹಾಕಿರೋದ್ರಿಂದ ಮಟನ್ ಮಸಾಲ ಇಲ್ಲ, ಅದಕ್ಕಾಗಿ ಗರಂ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಒಂಚೂರು ಉಪ್ಪನ್ನು ಹಾಕಿ ನೋಡ್ಕೊಳ್ಳಿ ಯಾವ ಥರ ಇದೆ ಟೇಸ್ಟ್ ಅಂತ. ಇದೆಲ್ಲ ಆಯಿತು. ಇದನ್ನ ಒಂದು ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ. ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬಿಡಿ. ಇದಾದ ನಂತರ ಒಂದು ವಿಜಿಲ್ನ ನಾನು ಹಾಕಿ ಬರಿಸ್ತಾಯಿದ್ದೀನಿ. ಸೊ ಮಸಾಲೆ ಮತ್ತು ಮಟನ್ ಒಂದು ಸ್ವಲ್ಪ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಬೇಯಬೇಕಾಗಿತ್ತು. ನೆಕ್ಸ್ಟು ಗ್ರೇವಿಗೆ ಮಾಡ್ಕೊಳ್ಳೋಣ. ಸೇಮ್ ಅದೇ ಮಸಾಲೆನೇ, ಅದಕ್ಕೆ ಏನು ಎಕ್ಸ್ಟ್ರಾ ಆ್ಯಡ್ ಮಾಡಲ್ಲ. ಒಂದು ಸ್ವಲ್ಪ ಕೊತ್ತಂಬರಿ ಪುದೀನ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ ಅಷ್ಟೇ, ಬೇರೆ ಏನು ಆ್ಯಡ್ ಮಾಡ್ಕೊಳ್ಳಲ್ಲ. ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವಿನ ಹಾಕ್ಬಿಟ್ಟು ಒಂಚೂರು ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಆಡಿಸ್ಕೊಂಡಿರೋಂಥ ಮಸಾಲೆನ ಹಾಕ್ಬಿಟ್ಟು ಇದನ್ನೊಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಇದನ್ನು ನಾವು ಒಂದು 10 ಮಿನಿಟ್ಸು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಏನು ಅಂದರೆ ಹಸಿ ಸ್ಮೆಲ್ ಹೋಗೋದಕ್ಕೆ ನೀರೊಂದು ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ಅದು ಗಟ್ಟಿ ಆಗುತ್ತೆ. ಯಾಕಂದರೆ ಬೆಂದಿ ಅಂತಂದರೆ ಹಸಿ ಸ್ಮೆಲ್ ಹೋಗಿ ಗಟ್ಟಿ ಆಗುತ್ತೆ, ಓಕೆನಾ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಪುದೀನನ ಆ್ಯಡ್ ಮಾಡಿಕೊಂಡು ಗರಂ ಮಸಾಲಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು, ನಿಮಗೆ ಖಾರ ಯಾರಾದರೂ ಲೈಕ್ ಮಾಡೋರು ಈ ಚಳಿಗೆ ಇತ್ತಲ್ವ, ಸೊ ಖಾರ ಖಾರ ತಿನ್ನಲಿ ಅಂತ ಹೇಳಿ ನಾನು ಹಾಕ್ಕೊಂಡೆ. ಇದಕ್ಕೆ ಒಂದು ಸ್ವಲ್ಪ ಮೆಣಸು ಪುಡಿ ಏನಿರುತ್ತೆ ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರಲಿ ಅಂತೇಳಿ. ಇದಕ್ಕೆ ನಾನು ಏನು ಬೇಯಿಸಿಟ್ಕೊಂಡಿದ್ದೆಲ್ಲ ಮಟನ್ನ ಅದನ್ನು ಆ್ಯಡ್ ಮಾಡಿ ಸ್ವಲ್ಪ ಒಂದು 5 ಮಿನಿಟ್ಸ್ ಬೇಯೋದಕ್ಕೆ ಬಿಡೋಣ. ಸೊ ಗ್ರೇವಿ ರೆಡಿ ಆಯಿತು, ಸಾಂಬಾರು ಕೂಡ ರೆಡಿ ಆಯಿತು, ರೈಸು ಮುದ್ದೆ ಎಲ್ಲ ಮಾಡಿದ್ದೀವಿ. ಸೊ ಈ ಚಳಿಯಲ್ಲಿ ನೀವು ಕೂಡ ಏನು ಮಾಡಿದ್ದೀರ?